ಹ್ಮ್ ಆ ಅಯ್ಯಯ್ಯೋ!
ಹ್ಮ್ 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 ಏನ್ರಿ ಕಾಸು ಯಾವಾಗ್ರಿ ಕೊಡ್ತೀರಾ?
ಹ್ಮ್.
ಆರು ತಿಂಗಳಿಂದ ನಮ್ಮ ಅಂಗಡಿಗೆ ಬಂದ್ಬಿಟ್ಟು ಮನೆಗೆ ಬೇಕಿರೋ ಸಾಮಾನೆಲ್ಲ ತಗೊಂಡೋಗಿದ್ದೀರಾ, ಇಲ್ಲಿವರೆಗೂ ಒಂದು ರೂಪಾಯಿ ಕೊಟ್ಟಿದ್ದೀರಾ?
ಅದು
ಕೊಟ್ಟಿಲ್ವಲ್ಲ? ಬ್ಯಾಲೆನ್ಸ್ ಎಷ್ಟಿದೆ ಗೊತ್ತಾ? ಹದಿನೈದು ಸಾವಿರ ರೂಪಾಯಿ ಸಾಲ ಇದೆ. ಯಾವಾಗ ಕೊಡ್ತೀರಾ?
ನನ್ ಗಂಡನ್ಗೆ ಕೆಲ್ಸ ಹೋಗಿ ಆರ್ ತಿಂಗ್ಳಾಯ್ತ್ರಿ. ಮನೇಲಿ ಊಟಕ್ಕೇನೆ ತುಂಬಾ ಕಷ್ಟ ಪಡ್ತಿದೀವ್ರಿ. ರೆಂಟ್ ಕಟ್ಟಕ್ ಕೂಡ ಕೈಯಲ್ ದುಡ್ಡಿಲ್ದಿರ ಇದೀವಿ. ಏನ್ ಮಾಡ್ಬೇಕು ಅಂತಾನೆ ನಮ್ಗ್ ಅರ್ಥಾಗ್ತಿಲ್ಲ ರೀ. ನೀವ್ ಸ್ವಲ್ಪ ಟೈಮ್ ಕೊಟ್ರೆ ಎಲ್ಲಾದ್ರೂ ಸಾಲ ಈಸ್ಕೊಂಡಾದ್ರೂ ನಿಮ್ ಸಾಲ ತೀರಿಸ್ತೀವಿ.
ಅದೆಲ್ಲ ಆಗಲ್ಲ. ಇವಾಗಲೇ ನೀವು ಕೊಡಬೇಕಾಗಿರೋ ಹಣ ನೀವು ಕೊಟ್ಟರೆ ನಾನು ಇಲ್ಲಿಂದ ಹೋಗೋದು, ತಗೊಳ್ದೆ ಹೋಗೋದೇ ಇಲ್ಲ ನಾನು. ಅಲ್ಲ, ನಿಮ್ಮ ಮನ್ಸಲ್ಲಿ ಏನು ಅನ್ಕೊಂಡಿದ್ದೀರಾ ನೀವು? ಆರು ತಿಂಗಳಿಂದ ಒಂದು ರೂಪಾಯಿನೂ ಕೊಟ್ಟಿಲ್ಲ ಅಂದ್ರೆ ಹೆಂಗೆ? ನಿಮ್ಮಂಥವ್ರಿಗೆಲ್ಲ ಸಾಲ ಕೊಟ್ಟಿದ್ದೆ ತಪ್ಪು ರೀ.
ಪ್ಲೀಸ್ ರೀ, ಸ್ವಲ್ಪ ಕಿರ್ಚ್ಬೇಡಿ. ಸುಮ್ನೆ ನಮ್ಮನೆ ಮರ್ಯಾದೆ ಹೋಗುತ್ತೆ.
ಅದೆಲ್ಲ ನನಗೆ ಗೊತ್ತಿಲ್ಲ. ನೀವು ಕಾಸು ಕೊಟ್ರೇನೆ ನಾನು ಈ ಮನೆ ಬಿಟ್ಟು ಹೋಗೋದು, ಇಲ್ಲ ಅಂದ್ರೆ ಇಲ್ಲೇ ಇರ್ತೀನಿ. ಇರೋದೇನೋ ಇಲ್ಲೇ ಮಲ್ಕೊಂಡು ನಿದ್ದೆ ಮಾಡ್ತೀನಿ. ಹಾಂ,
ಅಯ್ಯೋ, ಏನಿದು? ಪ್ಲೀಸ್ ರೀ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾರಾದ್ರೂ ನೋಡಿದ್ರೆ ನಮ್ ಮರ್ಯಾದೆ ಹೋಗುತ್ತೆ.
ಆಗಲ್ಲ ಆಗಲ್ಲ, ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ನೀವು ಕಾಸು ಕೊಡಿ, ಅದಾದ್ಮೇಲೆ ಹೋಗ್ತೀನಿ.
ಸರಿ ರೀ, ನಿಮ್ ಹಣನ ಇನ್ನು ಒಂದು ತಿಂಗ್ಳಲ್ಲಿ ಕೊಟ್ಬಿಡ್ತೀನಿ. ದಯವಿಟ್ಟು ಇಲ್ಲಿಂದ ಹೊರಡಿ ಪ್ಲೀಸ್.
ಹ್ಮ್ ಹ್ಮ್ ಒನ್ ಮಂತ್ ಅಲ್ಲ, ಒಂದ್ ದಿನನೂ ನನ್ಗೆ ವೇಟ್ ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ?
ಅಯ್ಯೋ ದೇವ್ರೇ, ಯಾಕೆ ಇವನು ಹೀಗೆ ಹಿಂಸೆ ಮಾಡ್ತಿದ್ದಾನೆ? ಛೆ!
ಹ್ಮ್ ಇವಾಗ ನಾನು ಹಾಕ್ಬೇಕಾಗಿರೋ ಬಿಟ್ಟ ಹಾಕಿದ್ರೆ ಇವಳು ಏನು ಹೇಳ್ತಾಳೆ ಅಂತ ನೋಡೋಣ. ಹ್ಮ್ ಹ್ಮ್
ಹ್ಮ್.
ಇಲ್ಲಿ ನೋಡಿ, ನಾನು ನಿಮ್ಗೊಂದು ಆಪ್ಷನ್ ಕೊಡ್ತೀನಿ, ಅದಕ್ಕೆ ನೀವು ಓಕೆ ಅಂದ್ರೆ ಮಾತ್ರ ಹೇಳಿ.
ಏನ್ರಿ ಅದು?
ಅದೇನಂದ್ರೆ, ನೀವು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಹಾಗೆ ನಾನು ಹೇಳೋ ಆಪ್ಷನ್ಗೆ ನೀವು ಓಕೆ ಅಂದರೆ ನೀವು ಕೊಡಬೇಕಾಗಿರೋ ಹದಿನೈದು ಸಾವಿರದಲ್ಲಿ ಒಂದು ರೂಪಾಯಿನೂ ಕೊಡೋದು ಬೇಡ.
ಹ್ಮ್.
ಒಂದಕ್ಕೆ ಎರಡು ಸರಿ ಯೋಚನೆ ಮಾಡಿ. ಓಕೆ ಅಂದ್ರೆ ನಮ್ಮಿಬ್ಬರಿಗೂ ಒಳ್ಳೇದು, ಇಲ್ಲ ಅಂದರೆ ನಾನು ಇಲ್ಲಿಂದ ಹೋಗೋದೇ ಇಲ್ಲ.
ಏನ್ರಿ, ನೋಡಕ್ ಹೆಂಗ್ ಕಾಣಿಸ್ತಿದೀನಿ ನಾನು?
ಹ್ಮ್ ಇವಾಗ ಮಾತ್ರ ರೋಷ ಹಂಗೆ ಹುಕ್ಕಿ ಬರ್ತಾ ಇದೆ. ಕಾಸು ಕೇಳಿದ್ರೆ ಮಾತ್ರ ಬಾಯೇ ಬರ್ತಾ ಇಲ್ಲ. ನನ್ ಕಾಸು ಕೊಟ್ರೆ ನಾನು ಯಾಕೆ ಹಿಂಗೆ ಮಾತಾಡ್ತೀನಿ? ನನ್ ಕಾಸು ನೀವು ಕೊಟ್ರಿ ಅಂದ್ರೆ ಹೊರಟೋಗ್ತೀನಿ, ಕಾಸು ಕೊಟ್ಟಿಲ್ಲ ಅಂತ ಇಟ್ಕೊಳ್ಳಿ. ಹಾ
ಹ್ಮ್.
ಹ್ಮ್ ಹಕ್ಕಿಗೆ ಮನಸ್ಸು ಬದಲಾಗ್ತಾ ಇಲ್ವಾ? ನೋಡೋಣ.
ಸರಿ, ಮತ್ತೆ ಕೊಟ್ಟಿರೋ ಹಣನ ಕೇಳೋದಿಲ್ಲ ತಾನೆ?
ಇಲ್ಲ ಇಲ್ಲ, ಆಮೇಲೆ ನಾನು ಯಾವಾಗೂ ಕಾಸು ಕೇಳೋದಿಲ್ಲ. ನಿನಗೆ ಸಂದೇಹ ಇದ್ರೆ ನೀನ್ ಮತ್ತೆ ಬಂದು ನನ್ನ ಅಂಗಡಿಲಿ ಬೇಕಿರೋ ತಗೋ. ಏನಮ್ಮ ಯೋಚನೆ ಮಾಡ್ತಾ ಇದೀಯಾ, ಬೇಗ ಹೇಳು.
ಆ, ಹ್ಮ್, ಸರಿ ರೀ, ಒಳಗ್ ಹೋಗೋಣ ಬನ್ನಿ.
ಹ್ಮ್ ಹಾಂ ಹ್ಮ್ ಸರಿ, ಹಾಗಾದ್ರೆ ನಾನು ಬರ್ತೀನಿ. ಇನ್ಮೇಲೆ ನೀವು ನನಗೆ ಯಾವ ಕಾಸು ಕೊಡೋ ಅವಶ್ಯಕತೆನೇ ಇಲ್ಲ.
ಸರಿ, ಹೋಗ್ಬನ್ನಿ.
ನಿನಗೆ ಬೇಕು ಅನ್ನೋವಾಗ ಅಂಗಡಿಗೆ ಬಂದು ನಿಂಗೆ ಏನು ಬೇಕೋ ಅದು ತಗೋ, ಸರಿನಾ?
ಹ್ಮ್. ಹ್ಮ್, ಸರಿ ರೀ.
ಬರ್ತೀನಿ.
ಹ್ಮ್. ಛೇ! ಕೊನೆಗೆ ನನ್ ಸ್ಥಿತಿ ಹಿಂಗಾಯ್ತಲ್ಲ. ಎಲ್ಲ ನನ್ ಕರ್ಮ.